Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ಸೆಂಟ್ರಲ್ ರೋಟರಿ ಕ್ಲಬ್ ವತಿಯಿಂದ ಉಚಿತ ಉದ್ಯೋಗ ತಪಾಸಣಾ ಶಿಬಿರ.
ಆಸ್ಪತ್ರೆಯ ನಾರಾಯಣ ಹೃದಯಾಲಯದವರ ಸಹಯೋಗದೊಂದಿಗೆ ಏರ್ಪಾಟು ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು ಎಲ್ಲ ಗಣ್ಯರು ಉದ್ಘಾಟನೆ ಮಾಡಿಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀನಿ.
ಮುಳಬಾಗಿಲು ಸೆಂಟ್ರಲ್ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಮೇಲೆ 10 ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು NRS ಸತ್ಯನ್ ಅವರು ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ಇಂದು ರೋಟರಿ ಸಂಸ್ಥೆಯ ಸಮುದಾಯ ಭವನದಲ್ಲಿ ಕೋಲಾರದ RL Jalappa ಆಸ್ಪತ್ರೆಯ ನಾರಾಯಣ ಹೃದಯಾಲಯದ ಮುಖ್ಯ ವೈದ್ಯರ ತಂಡ ಇಂದು ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ತಾಲೂಕು jds ಅಧ್ಯಕ್ಷ ಕಾಡೇನಹಳ್ಳಿ ನಾಗರಾಜ್, ಗ್ರಾಮ ವಿಕಾಸ ಸಂಸ್ಥೆಯ MN Rao, JDS ಮುಖಂಡ ಸಮಾಜ ಸೇವಕ ಗೊಲ್ಲಲ್ಲಿ ಪ್ರಭಾಕರ್, ರೋಟರಿ ಸಂಸ್ಥೆಯ ಪದಾಧಿಕಾರಿಗಳಾದ ರಮೇಶ್ ಬಾಬು, ಅರುಣ್ ಕುಮಾರ್, ಮುಖ್ಯವಾಗಿ ದ್ವಿಚಕ್ರ ವಾಹನ ಸಂಘದ ಜಿಲ್ಲಾಧ್ಯಕ್ಷರಾದ ರಮೇಶ್ ಕುಮಾರ್ ಅವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ನಮಗೆ ಮಾಡಿಕೊಟ್ಟು ಬಡವರಿಗೆ ಆರೋಗ್ಯ ಬಹಳ ಮುಖ್ಯ. ಯಾವುದೇ ಒಬ್ಬ ಬಡವರು, ಆವಾಗಲೇ ಹೇಳೋದು ನಾಗರಾಜ್ ಅವರು, ಸಾಹುಕಾರರಿಗೆ ಬರೋ ಕಾಯಿಲೆ ಬಡವರಿಗೆ ಬರ್ತಾ ಇದೆ. ಈಗ ಬಡವರಿಗೆ ಬಂದಾಗ ಭಾಳಷ್ಟು ತೊಂದರೆಗಳು ಅನುಭವಿಸ್ತಾರೆ. ಅದಕ್ಕೆ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ತಪಾಸಣೆಯ ಜೊತೆಗೆ ಚಿಕಿತ್ಸಾ ಒಂದು ಕಾರ್ಯಕ್ರಮವನ್ನು ಸಹ ಏರ್ಪಾಡು ಮಾಡಿಕೊಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಆನಂತರ ಅವ್ರೇನು ಚಿಕಿತ್ಸೆಗೆ ಕೊಡ್ತಾರೆ, ಉಪಯೋಗಿಸ್ಕೋಬೇಕು ಅಂತೇಳಿ. ಇದು ಮಧ್ಯಾಹ್ನ 3:30 4 ಗಂಟೆವರೆಗೂ ನಡೀತಾ ಇರ್ತದೆ. ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂಥೇಳಿ ಕೇಳ್ಕೊಳ್ತೀನಿ ಸರ್.
10ರಲ್ಲಿ ಮೂರ್ತಿ ರೂಪ ತಗೊಂಡು ಇಡೀ ದೇಶದಲ್ಲಿ ಇವತ್ತು ಅಸಂಘಟಿತ ಕಾರ್ಮಿಕರನ್ನು ನೋಂದಣಿ ಮಾಡಿ ಅವರಿಗೆ ಗುರುತಿನ ಚೀಟಿ ನೀಡುವಂಥ ಇ ಶ್ರಮ್ ಕಾರ್ಡ್ ವಿತರಣೆಯನ್ನು ದೇಶಾದ್ಯಂತ ನಡೀತಾ ಇದೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೂ ಸಹ ನಮ್ಮ ಕರ್ನಾಟಕ ಪ್ರದೇಶ ಅಸಂಘಟಿತ ಕಾರ್ಮಿಕ ಪರಿಷತ್ ಮತ್ತು ಇನ್ನಿತರೆ ಸಂಘ ಸಂಸ್ಥೆಗಳ ಹೋರಾಟದ ಮುಖಾಂತರ ರಾಜ್ಯದಲ್ಲೂ ಸಹ 2010ರಲ್ಲಿ Karnataka Construction Workers Welfare Board ಅಂತೇಳಿ ಮಂಡಳಿ ಒಂದು ರಚನೆ ಆಯಿತು. ಅದರ ಜೊತೆಯಲ್ಲೇ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ ಒಂದು ವೆಲ್ಫೇರ್ ಬೋರ್ಡ್ ಈ ಅಸಂಘಟಿತ ಕಾರ್ಮಿಕರಿಗೋಸ್ಕರನೇ ಮಂಡಳಿ ರಚನೆ ಆಯಿತು. ಅಂದಿನಿಂದ 2020ರವರೆಗೆ 10 ವರ್ಷಗಳ ನಿರಂತರ ಹೋರಾಟದ ಮುಖಾಂತರ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹಾಕಿ ಈ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತಾ ಯೋಜನೆಗಳಾಗಿರ್ತಕ್ಕಂಥ ಪಿಂಚಣಿ ಯೋಜನೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ಹಾಗೂ ಆಸ್ಪತ್ರೆ ಖರ್ಚು ಮತ್ತಿತರೆ ಅಪಘಾತ ಹೊಂದಿದಲ್ಲಿ ಅವರಿಗೆ ಆಸ್ಪತ್ರೆ ಖರ್ಚಿರ್ಬೋದು, ಮರಣ ಹೊಂದಿದಲ್ಲಿ ಅಪಘಾತಕ್ಕೆ ಪರಿಹಾರ ಅವಲಂಬಿತರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಹೋರಾಟ ನಡೀತಾ ಇತ್ತು. ಕೊನೆಯಲ್ಲಿ 2021 ನವಂಬರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಮೋಟಾರು ವಾಹನ ವಾಣಿಜ್ಯ ವಾಹನ ಚಾಲಕರ ಕ್ಷೇಮಾಭಿವೃದ್ಧಿ ಮಂಡಳಿಯನ್ನು ರಚನೆ ಮಾಡಿ, ಅಂದರೆ ಆ ಮಂಡಳಿಗೆ ನಮ್ಮ ವಾಹನಗಳ ಒಂದು ಮಾರಾಟ ಇರುತ್ತೆ. ಅಂದರೆ ಈ ಉದಾಹರಣೆಗೆ ನಿಮಗೆ ಆಟೋ ರಿಕ್ಷಾಗಳು ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೇಲ್ಸ್ ಆಗುತ್ತೆ, ಹೊಸ ಗಾಡಿ, ಕಾರುಗಳು ಎಷ್ಟು ಸೇಲ್ ಆಗುತ್ತೆ, ಟೆಂಪೋಗಳು ಎಷ್ಟು ಸೇಲ್ ಆಗುತ್ತೆ, ಲಾರಿಗಳು ಎಷ್ಟು ಸೇಲ್ ಆಗುತ್ತೆ, ಬಸ್ ಹೆಂಗೆ ಸೇಲ್ ಆಗುತ್ತೆ. ಮೊದಲನೇದಾಗಿ ನಮ್ಮ ಸ್ನೇಹಿತರಾದಂಥ ಕಾಡಿನಹಳ್ಳಿ ನಾಗರಾಜ್ ಅವ್ರು ನಮ್ಮ ಭೇಟಿ ಮಾಡಿ ಈ ಥರ ಒಂದು ಮುಳಬಾಗಿಲಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ನಿಮ್ಮಗಳ ಸಹಕಾರ ಬೇಕು ಅಂದಾಗ ತಕ್ಷಣ ಅವರು ಯಾವುದಾದ್ರೂ ಡೇಟಲ್ಲಿ ಫಿಕ್ಸ್ ಮಾಡಿ ನಮ್ಮ ರೋಟರಿ ಭವನ ನಿಮಗೆ ಉಚಿತವಾಗಿ ಕೊಡ್ತೇವೆ, ನಮ್ಮ ರೋಟರಿ ಭವನದಲ್ಲಿ ಇದೆಲ್ಲ ಮಾಡಿಕೊಡ್ತೇವೆ ಅಂತೇಳಿ ಅಧ್ಯಕ್ಷರಾದಂಥ ಸತ್ಯಣ್ಣವ್ರಿಗೆ ಅದನ್ನು ತಿಳಿಸಿದ್ರು. ನಾನು ಸಹ ಅವ್ರಿಗೆ ಭೇಟಿ ಮಾಡಿ ಸತ್ಯಣ್ಣವ್ರನ್ನ ಮಾತಾಡಿದಾಗ ತುಂಬ ಹೃದಯದಿಂದ ಮುಳಬಾಗಿಲು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ನೀವು ಒಂದಲ್ಲ 10 ಕ್ಯಾಂಪ್ಗಳು ಮಾಡಿ ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಕಾರ್ಯಕ್ರಮ ನಮಗೆ ಮಾಡಬೇಕಾದ್ರೆ ಸಹಕಾರ ಮುಖ್ಯ. ಇವತ್ತು ಇದೊಂದು ಕಾರ್ಯಕ್ರಮ ನೂರಾರು ಜನ, ಸಾವಿರಾರು ಜನಕ್ಕೆ ಇದು ತಲುಪಬೇಕಾಗಿರುವಂಥ ಕಾರ್ಯಕ್ರಮ ಇದು. ಸಾವಿರಾರು ಜನಕ್ಕೆ ತಲುಪಬೇಕು ಅಂದರೆ ನಾವು ಪ್ರತಿಯೊಬ್ಬರ ಹತ್ರ ಹೋಗಿ ಮಾತಾಡೋಕ್ಕಾಗಲ್ಲ. ಯಾವುದಾದ್ರೂ ಒಂದು ಕಾರ್ಯಕ್ರಮ ರೂಪಿಸಿ ಆ ಕಾರ್ಯಕ್ರಮದ ಮುಖಾಂತರ ಒಂದಷ್ಟು ಜನಕ್ಕೆ ನಾವು ಅರಿವು ಮೂಡಿಸಿ ಪ್ರಚಾರ ಕೊಡೋದ್ರಿಂದ, ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರೋದ್ರಿಂದ ಜನಕ್ಕೆ ಇದು ಅರಿವು ಮೂಡುತ್ತೆ. ಅರಿವು ಮೂಡಿ ನಂತರ ಅವರು ಸರ್ಕಾರದಲ್ಲಿ ಇದನ್ನು ಗುರುತಿನ ಚೀಟಿಯನ್ನು ಪಡ್ಕೊಂಡಾಗ ಅವ್ರಿಗಿದು ಸೌಲಭ್ಯ ದೊರೆಯುತ್ತೆ.
MULBAGAL ರೋಟರಿ ಸೆಂಟ್ರಲ್ಲಿ ಒಂದು RL Chalappa ಹಾಗೂ ನಾರಾಯಣ ಆರ್ಟ್ ಸೆಂಟ್ರ್ ಅವರಿಂದ ಮತ್ತು ನಮ್ಮ ಆಟೋ ಅಸೋಸಿಯೇಷನ್ನಿಂದ ಮತ್ತು ನಮ್ಮ MULBAGAL ರೋಟರಿಯಿಂದ ಹಮ್ಮಿಕೊಂಡಿರುವ ಈ ಒಂದು ಹೃದಯ ತಪಾಸಣೆಯ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ JDS ತಾಲೂಕಿನ ಅಧ್ಯಕ್ಷರಾದ ಹಾಗೂ KMF ಮಾಜಿ ಅಧ್ಯಕ್ಷರು ಮತ್ತು ಅಮರ್ಜ್ಯೋತಿ ಸ್ಕೂಲಿನ ಅಧ್ಯಕ್ಷರು ಆದ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಅಣ್ಣನಾದ ಕಾಡೇನಹಳ್ಳಿ ನಾಗರಾಜನವರೇ, ಅದೇ ರೀತಿ ನಮ್ಮ ಆಟೋ ಅಸೋಸಿಯೇಷನ್ನು ಸುರೇಶ್ ಕುಮಾರ್ ರೋಟ್ ರಾತ್ರಿ ರಾಜ್ಯ ಅಧ್ಯಕ್ಷರಾದ ಸುರೇಶ್ ಕುಮಾರನವರೇ, ಅದೇ ರೀತಿ ನಮ್ಮ ಸ್ನೇಹಿತರಾದ KP Prabhakar, Gollahalli Prabhakar ಅವರೇ, ಅದೇ ರೀತಿ ಮಾಜಿ ಅಧ್ಯಕ್ಷರಾದ ನಮ್ಮ ರಮೇಶನವರೇ, ಅದೇ ರೀತಿ ನಮ್ಮ ಇನ್ನೊಬ್ಬ AG Rao sir ಅವರೇ ಮತ್ತು ನಮ್ಮ ಹಿರಿಯರಾದ ಸುದರ್ಶನ್ ಬಾಬು ಅವರೇ, ಇನ್ನೊಬ್ಬ AG ಆದ ಪುತ್ತೂರು ಅರುಣ್ ಕುಮಾರ್ ಅವರೇ, DVC ಅವರೇ ಮತ್ತು SVR, KSP ಮತ್ತು ಎಲ್ಲ ನಮ್ಮ ಸದಸ್ಯರು ಮತ್ತು ಎಲ್ಲ ನಮ್ಮ ಆಟೋನ ಚಾಲಕರು ಮತ್ತು ಸಾರ್ವಜನಿಕರು ಮತ್ತು ನಮ್ಮ RL Jalappa ಹಾಸ್ಪಿಟಲ್ನ ಎಲ್ಲ ಸಂಸ್ಥೆಯ ಸಿಬ್ಬಂದಿ ಮತ್ತು ಡಾಕ್ಟ್ರು ಎಲ್ರಿಗೂ ಮತ್ತು ನಮ್ಮ ಮೀಡಿಯಾವ್ರಿಗೂ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಒಂದು ಇದು ಹೃದಯ ತಪಾಸಣೆ ಒಂದು ಹಾಸ್ಪಿಟ್ಲಿಂದ ಇಲ್ಲಿ ಇಟ್ಕೊಂಡಿದೆ ಅಂದರೆ, ನಮ್ಮ ಆಟೋ ಚಾಲಕರು ಮತ್ತು ನಮ್ಮ ಅಸೋಸಿಯೇಷನ್ನ ಅಧ್ಯಕ್ಷರು ಎಲ್ಲರೂ ಇಲ್ಲಿ ರೋಟರಿ ಬಿಲ್ಡಿಂಗಲ್ಲಿ ಮಾಡಬೇಕಂದಾಗ ನಾಗರಾಜನ್ ಕೇಳಿದಾಗ, ನಾವು ಅಂಥ ಸಂಸ್ಥೆಗಳು ಅಂಥ ಒಂದು ಒಳ್ಳೆಯ ಕೆಲಸಗಳು ಮಾಡೋಕ್ಕೆ ನಾವು ಇವತ್ತು ನಮ್ಮ ರೋಟರಿ ಬಿಲ್ಡಿಂಗನ್ನು ಒಂದು ಇದಕ್ಕೆ ಇಟ್ಕೊಂಡಿದ್ದೀವಿ ಅಂತ ಅವ್ರಿಗೆ ಹೇಳಿದಾಗ ಭಾಳ ಸಂತೋಷ ಆಯಿತು. ಯಾಕಂದರೆ ಸುಮಾರು ಇವತ್ತು ಈ ಒಂದು ಕ್ಯಾಂಪ್ ನಡೆಸ್ಬೇಕಂದ್ರೆ ಕೂಡ 5,000ರಿಂದ 10,000 ಆಗುತ್ತೆ ಎಲ್ಲಾದ್ರೂ ಬಾಡಿಗೆ. ಸುಮಾರು ಒಂದು ವಾರಕ್ಕೆ ಒಂದು ಎರಡು ಅಂತ ಇಂಥ ಕ್ಯಾಂಪ್ಗಳು ಮತ್ತು ಒಂದು ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಈ ಕಾರ್ಯಕ್ರಮ ನಡಿಬೇಕು ಅಂದರೆ ಈ ರೋಟರಿ ಬಿಲ್ಡಿಂಗು ನಮ್ಮ ಸ್ವಂತದಿದೆ ಅಂದರೆ ನಾವು ಎಲ್ಲ ಒಂದು ನಮ್ಮ ರೋಟರಿ ಸಂಸ್ಥೆಗೂ ಆಗ್ತಾಯಿದೆ, ಬೇರೆ ಬೇರೆ ಎಲ್ಲದಕ್ಕೂ ಯಾವ ಕಾರ್ಯಕ್ರಮ ಆಗಲಿ, ಯಾವ ಒಂದು ಸೇವೆ ಆಗಲಿ, ಯಾವ ಸಂಸ್ಥೆಗಳಾಗಲಿ ಬಂದು ಇವತ್ತು ಇಲ್ಲಿ ಮಾಡ್ತಾ ಇದೆ ಅಂದರೆ ಇವತ್ತು ಅವರ ಒಂದು ಆಶೀರ್ವಾದದಿಂದ, ಅವರೊಂದು ಒಳ್ಳೆತನದಿಂದ ಇವತ್ತು ಇವಾಗ ಬಂದ ತಕ್ಷಣ ಹೇಳ್ದು, ಇಷ್ಟಕ್ಕೆ ಎಷ್ಟು ನಾವು ಕಷ್ಟ ಬಿದ್ದು ನಾವು ಕಟ್ಟಿದ್ದೇವೆ, ಇದನ್ನು ಸ್ವಲ್ಪ ನೀಟಾಗಿ ಇಟ್ಕೊಳ್ರಿ ಅಂತ ಹೇಳ್ತಾರೆ. ಅದೊಂದು ದೊಡ್ಡ ಮಾತು. ಯಾಕಂದರೆ ಅವತ್ತು ಇಷ್ಟು ಬಿಲ್ಡಿಂಗ್ ಕಟ್ಟಬೇಕು, ಇಷ್ಟು ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ಇವಾಗ ನಾವು ಬಂದು ಒಂದು ವರ್ಷ ಇದ್ದು ಅಧ್ಯಕ್ಷರಾಗಿ ಹೋಗೋಂತಲ್ಲ, ಸದಸ್ಯರಾಗುವಂತಲ್ಲ, ಇದನ್ನು ಅದೇ ಥರ ನೀವು ಕಂಟಿನ್ಯೂ ಮಾಡಬೇಕು, ಕಂಟಿನ್ಯೂ ಚೆನ್ನಾಗಿ ನೋಡ್ಕೋಬೇಕು, ಈ ಸಂಸ್ಥೆಯನ್ನು ನಾವು ಕನ್ನ ಚೆನ್ನಾಗಿ ಬೆಳೆಸಬೇಕು ಅಂತೇಳಿ ಇವತ್ತು ನಮಗೆ ಒಂದು ಕೂಡ ಒಂದು ಮಾತು ಕೂಡ ಹೇಳಿದ್ರು. ಅದು ಒಳ್ಳೆಯ ಇದಾಯಿತು. ಅದೇ ಥರ ಇವತ್ತು ನಮ್ಮ ರೋಟರಿ ಸಂಸ್ಥೆ ಕೂಡ ಸಹ ಒಳ್ಳೆ ಒಳ್ಳೆಯ ಒಂದು ಕ್ಯಾಂಪ್ಗಳನ್ನು ಮಾಡ್ತಾಯಿದ್ದೀವಿ. ಪಂಚಾಯತ್ ಆಗಲಿ, ಒಂದು ಹಳ್ಳಿಗಳಾಗಲಿ, ಒಂದು ಸ್ಕೂಲ್ ಆಗಲಿ, ಎಲ್ಲ ಕಡೆಯೂ ಏನೋ ಆದಷ್ಟು ಒಂದು ಹಾಸ್ಪಿಟ್ಲ್ ಪ್ರಾಬ್ಲಮ್ ಆಗಲಿ, ಇದಾಗಲಿ, ಒಂದು ಶಾಲೆಗಳಾಗಲಿ, ಒಂದು ನಮ್ಮ ಸಂಸ್ಥೆಯಿಂದ ಸ್ವಲ್ಪ ನಮ್ಮ ಕೈಯಲ್ಲಾದಷ್ಟು ಸಹ ಮಾಡ್ತಾಯಿದ್ದೀವಿ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರೋಟರಿಯಲ್ಲಿ ಕೂಡ ಸಹ ಇಂಥ ಕ್ಯಾಂಪ್ಗಳನ್ನು ಅನೇಕ ಮಾಡ್ತಾಯಿದ್ದೀವಿ. ಯಾಕಂದರೆ ಸಾರ್ವಜನಿಕರಿಗೆ, ಬಡ ಬಗ್ಗರಿಗೆಲ್ಲ ನಮಗೊಂದು ನಮ್ಮ ಇಂಥ ಥರ ಮಾಡ್ತಾರೆ. ಇವತ್ತು ಒಂದು ಹೃದಯ ತಪಾಸಣೆ ಅಂತ ಮಾಡಿರ್ಬೇಕಂದ್ರೆ ಇಂಥ ಒಂದು ಸ್ಥಾಪನೆ ಮಾಡೋದ್ರಿಂದ 5,000ರಿಂದ 7,000 ಆಗುತ್ತೆ ಒಬ್ಬರಿಗೆ ಅಂತ. ನಮ್ಮ ಇವ್ರಿಗೆ, ನಮ್ಮ ಆಟೋ ಚಾಲಕರಿಗೂ ಮತ್ತು ಎಲ್ಲ ಸಾರು ಅಧ್ಯಕ್ಷ ಹೇಳ್ದಂಗೆ ಎಲ್ರಿಗೂ, ಮೆಕ್ಯಾನಿಕ್ ಆಗಲಿ, ಒಂದು ಇದ್ರ ಎಲ್ರಿಗೇ ಆಗಲಿ, ಒಂದು ಇವತ್ತೊಂದು ಈ ಒಂದು ಉಪಯೋಗಿಸ್ಕೊಂಡ್ರೆ ಒಳ್ಳೇದಾಗತ್ತೆ. ಈ ತಪಾಸಣೆಯನ್ನು ಮಾಡ್ಕೋಬೇಕು. ಹೆಲ್ತ್ ಕ್ಯಾಂಪ್ ಅಂತಂದರೆ ಇದು ಒಂದು ನಮ್ಗೆ ಒಳ್ಳೇದು ಇದಾಯಿತು. ನಮ್ಮ ಕಡೆನೇ ಬಂದು, ನಮ್ಮ ಹತ್ರ ಬಂದು ನಮಗೊಂದು ಉಚಿತವಾಗಿ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ನಾವು ಅಭಿನಂದನೆಗಳು ಹೇಳ್ಬೇಕಾಗುತ್ತೆ. ನಮ್ಮನ್ನು ಒಂದು ಗುರುತಿಸಿ ನಮ್ಮ ರೋಟರಿ ಆಗಲಿ, ನಮ್ಮ ಅಸೋಸಿಯೇಷನ್ ರೋಟರಿ ಇದು ಆಟೋ ಇದಾಗಲಿ, ನಮ್ಮನ್ನು ಗುರುತಿಸಿ ಬಂದು ನಮ್ಮಿಂದ ನೀವು ಈ ಥರ ನಾಲ್ಕು ಜನಕ್ಕೆ ಒಂದು ಒಳ್ಳೆಯ ಕೆಲಸ ಆಗಲಿ ಅಂತೇಳಿ ಇದು ಇವತ್ತು ಬರ್ತಾ ಇದೆ ಅಂದರೆ ಮೆಡಿಷನ್ನ ಫ್ರೀ, ಅದೇ ನಮ್ಮಲ್ಲಿ ಚೆಕಪ್ ಮಾಡಿ ಏನನ್ನ ಸ್ವಲ್ಪ ಅವ್ರ ಕೈಲಾದಷ್ಟು ಸಹ ಅವ್ರ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅವರನ್ನ ಮಾಡಿಸ್ತಾ ಇದ್ದಾರೆ ಅಂತಾರೆ.
ಕಾರ್ಡ್ ಇದ್ರೆ ಫ್ರೀ.
ಆ ಕಾರ್ಡ್ ಇದ್ರೆ ಇನ್ನೂ ಫ್ರೀ.
ಇಂಥ ಒಂದು ಸ್ಕೀಮಲ್ಲಿ ಕೊಟ್ಟು ನಮ್ಮ ಜನರಿಗೆ ನಮ್ಗೆ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಇಂಥ ಒಂದು ಒಳ್ಳೆಯ ಕೆಲಸ ಒಂದು ಒಂದು ತಪಾಸಣೆ ಮಾಡುವಂಥ ಹಂತಕ್ಕೆ ನಾವೆಲ್ಲ ಉಪಯೋಗಿಸ್ಬೇಕು. ಎಲ್ಲದಕ್ಕೂ ನಾವು ಇನ್ನೂ ನೀವು ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಕಡೆಯೂ ಮಾಡಬೇಕು, ಗಡಿ ಭಾಗದಲ್ಲಿ ಮಾಡಬೇಕು, ಒಂದು ಒಳ್ಳೆಯದಾಗತ್ತೆ. ಯಾಕಂದರೆ ಕೆಲವ್ರು ಗೊತ್ತಿರಲ್ಲ, ಏನೋ ತಲೆನೋವು ಗ್ಯಾಸ್ಟ್ರಿಕ್ ಅಂದ್ಕೊಂಡಿರ್ತಾರೆ, ಗ್ಯಾಸ್ಟ್ರಿಕ್ ಅಂದ್ಕೊಂಡೇ ಇರ್ತಾರೆ, ಅದು ಹಾರ್ಟ್ ಪ್ರಾಬ್ಲಮ್ ಇರುತ್ತೆ. ಹಾರ್ಟ್ ಪ್ರಾಬ್ಲಮ್ ಗೊತ್ತಾಗದಾಗ ಚೆಕ್ ಮಾಡಿದಾಗ ಗೊತ್ತಾಗೋದು. ಅದಕ್ಕೋಸ್ಕರ ಚೆಕ್ ಮಾಡಿಸ್ಕೋಬೇಕು. ನಾವು ಚೆಕ್ ಮಾಡಿದಾಗ ಮೆಡಿಸಿನ್ ಇರುತ್ತೆ ಅಥವಾ ಇಲ್ಲ ಟ್ಯಾಬ್ಲೆಟ್ ಕೊಡ್ತಾರೆ, ಇಲ್ಲಾಂದ್ರೆ ಈ ಥರ ನೀವು ಹೋಗ್ಬೇಕು ಹಾಸ್ಪಿಟಲ್ ತೋರಿಸ್ಕೋಬೇಕು ಅಂತಾರೆ, ಅವ್ರು ನಮ್ಮ ಗಮನ ಕೊಡ್ತಾರೆ, ನಾವು ಮಾಡ್ಕೋಬೋದು. ನಾನು ಮಾರ್ಕೆಟಲ್ಲಿ ಕೂಡ ಸಹ ಹಾರ್ಟು ಇದು ಹೃದಯ ಒಂದು ತಪಾಸಣೆ ಮಾಡಿದಾಗ 5 ಜನ ಸಿಕ್ಕರು. ಇಮ್ಮಿಡಿಯೇಟ್ಲಿ ಹಾಸ್ಪಿಟ್ಲ್ ಕಳಿಸಿದ್ರು ಅವರೇ. ಅವ್ರಿಗೆ ಗೊತ್ತಿಲ್ಲ, ಅವ್ರೇನೋ ನನಗೆ ಯಾವಾಗಲೂ ಗ್ಯಾಸ್ಟ್ರಿಕ್ ತಗೊಳ್ಳೋಂಥದ್ದು ಅಂತ ನೋಡಿ ಇವಾಗ ಚೆನ್ನಾಗಿದೆ, ಅವ್ರು ಟ್ಯಾಬ್ಲೆಟ್ ಕೊಡ್ತಾರೆ, ತಗೊತಾ ಇದ್ದಾರೆ, ಚೆನ್ನಾಗಿದ್ದಾರೆ. ಆ ಥರ ನಾವೆಲ್ಲರೂ ಬಂದು ಚೆಕಪ್ ಮಾಡಿಸ್ಕೊಂಡು ನಮಗೆ ನಮ್ಮ ಆರೋಗ್ಯ ಮುಖ್ಯ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಫ್ಯಾಮ್ಲಿ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಫ್ಯಾಮ್ಲಿ ಎಲ್ಲ ಚೆನ್ನಾಗಿರ್ಬೇಕು ಅಂದರೆ ನಾವು ಆರೋಗ್ಯ ಇರಬೇಕು. ಯಾಕಂದರೆ ನಾವು ದುಡಿಯೋರು, ನಮ್ಮ ಫ್ಯಾಮ್ಲಿನ ಇವಾಗ ನಮ್ಮ ಆಟೋ ಚಾಲಕರು ಪಾಪ ಬೆಳಗ್ಗೆಯಿಂದ ಎಲ್ಲ ಇದು ಮಾಡ್ತಾರೆ, ಅವ್ರ ಫ್ಯಾಮ್ಲಿ, ಅವ್ರ ಮಕ್ಕಳು, ಅವರೆಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಇವ್ರು ದುಡಿಬೇಕು. ದುಡಿಬೇಕಂದ್ರೆ ಇವಾಗ ಆರೋಗ್ಯವಾಗಿರಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ಇಲ್ಲಿ ಎಲ್ಲೇ ಆದ್ರಿ ಎಲ್ಲೇ ಹೋಗಿ ಒಂದು ಆರೋಗ್ಯ ಶಿಬಿರ ಇದ್ರೇ ಹೋಗಿ ಚೆಕ್ ಮಾಡಿಸ್ಕೊಳ್ರಿ. ಚೆಕಪ್ ಮಾಡಿಸ್ಕೊಂಡಾಗ ನಮ್ಗೆ ಏನೇನೋ ಪ್ರಾಬ್ಲಮ್ ಗೊತ್ತಾ, ಶುಗರ್ ಇದ್ರೇನು ಏನೂ ಪ್ರಾಬ್ಲಮ್ ಇಲ್ಲ, ಈ BP ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಟ್ಯಾಬ್ಲೆಟ್ ಕೊಡ್ತಾರೆ. ದಿನಕ್ಕೊಂದು ತಗೊಂಡ್ರೆ ಅದು ನಮ್ಗೆ ಏನು ಪ್ರಾಬ್ಲಮ್, ಏನು ಇಲ್ಲದೆ ಏನು ತಗೊಂಡಿರೋದು ಆದರೆ ಜಾಸ್ತಿ ಆಗುತ್ತೆ. ಇವತ್ತು ಶುಗರು 150 ಇರೋದು 200, 250, 300, 400 ಕೊಟ್ಟೋಗುತ್ತೆ. ನಾವು ಅದು ಟ್ಯಾಬ್ಲೆಟ್ ಡೈಲಿ ತಗೊಂಡ್ರೆ ಅದಷ್ಟೇ ಇರುತ್ತೆ. BPನೂ ಅಷ್ಟೇ. ಈ ಥರ ನಾವು ಚೆಕಪ್ ಮಾಡಿಸ್ಕೊಂಡಾಗ ನಮ್ಗೆ ಯಾವುದೇ ಒಂಥರ ಪ್ರಾಬ್ಲಮ್ ಬರೋಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಸಹ ಇನ್ನೂ ಗಡಿ ಭಾಗದಲ್ಲಿ ಕೂಡ ಮಾಡಬೇಕು ಅಂತ ಎಲ್ಲ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಯವ್ರಿಗೂ RL Jalappa ಮತ್ತು ಇದು ಬೇರೆ ಶಾಲೆಗಳೆಲ್ಲ ಹೇಳಿದ್ದು, ಇದು ಹಾಸ್ಪಿಟಲ್ಗಳು ಹೇಳಿದ್ದೀವಿ, ಎಲ್ಲ ಕಡೆಯೂ ಮಾಡಬೇಕು, ನಮ್ಮ ಸಾರ್ವಜನಿಕರಿಗೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೀವಿ. ಎಲ್ಲ ಗಡಿ ಭಾಗದಲ್ಲಿ ಮಾಡೋಣ ಅಂತ ಹೇಳಿದ್ದಾರೆ. ಇದೇ ಥರ ನಮ್ಗೆ ಇವತ್ತು ರೋಟರಿಯಲ್ಲಿ ಕೂಡ ಸಹಾಯ ಮಾಡ್ತಾ ಇದ್ರೆ ನಮ್ಗೆ ಸಂತೋಷ ಆಗ್ತಾಯಿದೆ. ಯಾಕಂದರೆ ನಮ್ಮ ತಾಲೂಕಿನ ಎಲ್ಲರೂ ಬಂದು ಇವತ್ತು ಇಲ್ಲಿ ಒಂದು ಇದು ಮಾಡ್ಕೊತಾ ಇದ್ದಾರೆ ಅಂದರೆ ಒಳ್ಳೇದಾಯಿತು. ಇಂಥ ಕ್ಯಾಂಪ್ಗಳನ್ನು ಅನೇಕ ಮಾಡೋಣ, ಒಳ್ಳೇದು ಮಾಡೋಣ, ಒಳ್ಳೇದಾಗತ್ತೆ. ಇದಕ್ಕೆ ನೀವೆಲ್ಲ ಬಂದು ಇವತ್ತೊಂದು ಸ್ಪಂದಿಸಿದ್ದಕ್ಕೆ. ಅದೇ ರೀತಿ ಮೊನ್ನೆ ಒಂದು ವಾರಕ್ಕೆ ಮುಂಚೆ ಆಟ ಆಟಕ್ಕೆ ಬಂದರೆ ಯಾವ ಥರ ಅಂತ ಅದೊಂದು ಒಂದು ಇದಕ್ಕಿದ್ವಿ ಇಲ್ಲಿ. ಅವರು ಯಾವ ಥರ ಮಾಡಬೇಕು, ಫಸ್ಟು ಯಾವ ಥರ ಮಾಡಬೇಕು, ಹಾರ್ಟ್ ಅಟ್ಯಾಕ್ ಬಂದಾಗ ಅವರು ಇದು ಬೆವರು ಬಿದ್ದು ಕೂತ್ಕೊಂಡಾಗ ಯಾವ ಥರ ಮಾಡ್ಬೋದ್ರೆ 1 ಅವರಲ್ಲಿ ಅದೇನು ಮಾಡ್ಬೋದು ಅಂತೇಳಿ ಇವತ್ತೊಂದು ಇದು ಮಾಡಿಸಿದ್ರು, CRP ಅದು ಮಾಡಿಸಿದ್ರು. ಅದು ಒಳ್ಳೇದಾಯಿತು, ಎಲ್ರಿಗೂ ಗೊತ್ತಾಯಿತು ಅದು ಈ ಥರ ಮಾಡಿದ್ರೆ ಇದಾಗತ್ತೆ ಅಂತ. ಆಮೇಲೆ ಹಾಸ್ಪಿಟ್ಲ್ ಕರ್ಕೊಂಬರೋದು ಏನು ಅಂತ ಅದು ಒಂದು ಇದಾಗುತ್ತೆ, 1 ಅವರು ಅದಕ್ಕೆ ಒಂದು ಇದಾಗುತ್ತೆ, 1 ಅವರ್ 2 ಅವರ್ಸ್ ಅಂತ ಅದನ್ನು ತೋರಿಸಿದ್ರು. ನೆಕ್ಸ್ಟ್ ಇನ್ನು ಒಂದು ವಾರದಲ್ಲಿ ತಿರ್ಗಾ ಬೆಂಗಳೂರಿಂದ ಬರ್ತಾರೆ. ಅದೇ ರೀತಿ ಒಂದು ಒಂದು ಕ್ಯಾಂಪನ್ನು ಮಾಡೋಣ, ಎಲ್ರಿಗೂ ತಿಳಿಸೋಣ ಈ ಥರ ಹಾರ್ಟ್ ಅಟ್ಯಾಕ್ ಬಂದಾಗ ಯಾವ ಥರ ಮಾಡಬೇಕು ಅಂತ ಅದು ಮಾಡೋಣ. ಇವಾಗ ನಮ್ಗೆ ಏನು ಪ್ರಾಬ್ಲಮ್ ಇದೆ ತಿಳಿಸ್ಕೊಳ್ಳೋಕ್ಕೆ ಎಕೋ, ECG ಮತ್ತು ಎಲ್ಲ ಒಂದು ಚೆಕಪ್ ಇದೆ, ಇದೆಲ್ಲರೂ ಮಾಡಿಸ್ಕೊಳ್ರಿ, ನಮಗೆ ಒಳ್ಳೇದಾಗತ್ತೆ, ಆರೋಗ್ಯ ಥರ ಇರ್ತೀವಿ. ಅದಕ್ಕೆ ಇವತ್ತು ನಮ್ಮ ಇಂಥ ಕ್ಯಾಂಪ್ಗಳು ಯಾವುದೇ ಒಂದು ಕ್ಯಾಂಪ್ಗಳಾಗಲಿ ನಮ್ಮ ರೋಟ್ರಿಯಿಂದ ನಮ್ಮ ನಾಗರಾಜಣ್ಣವರು ಹೇಳ್ದಂಗೆ ಎಲ್ಲದಕ್ಕೂ ಫ್ರೀಯಾಗಿ ಕೊಡ್ತೀವಿ. ಇಲ್ಲಿ ಒಂದು ಇಂಥ ಸಾರ್ವಜನಿಕ ಮಾಡುವಂಥ ಕ್ಯಾಂಪ್ಗಳಿಗೆ, ಈ ಕ್ಯಾಂಪ್ಗಳಿಗೆ ಅನ್ನೋರು ಹೇಳಿದ್ದಾರೆ, ಇಂಥ ಕ್ಯಾಂಪ್ಗಳನ್ನ ಇಲ್ಲಿ ಮಾಡಿರಿ. ಇವತ್ತು ಬಿಲ್ಡಿಂಗ್ ಇಷ್ಟು ದೊಡ್ಡದಾಗಿ ಕಟ್ಟಿ ನಾವು ಇದು ಮಾಡಿದ್ದು ಅಂದರೆ ಇದಕ್ಕೆ ಇವತ್ತು ನಮಗೊಂದು 10,000 ಮಿಕ್ತಾಗಿದೆ ಅಂದರೆ ನಾವು ಇವಾಗ ಇಬ್ಬರು ರೋಟರಿ ಸಂಸ್ಥೆಯಿಂದ ಇವರು ಅಸೋಸಿಯೇಷನಿಂದ ಅವರು ಮಾಡಬೇಕು ಅಂದರೆ ಎಲ್ಲ ಹೋದ್ರೆ 10,000 ಕೊಡಬೇಕಾಗಿತ್ತು. ಅದು ನಮ್ಗೆ ಅದೇ ಒಂದು 10,000ನ ನಾಳೆ 4 ಜನಕ್ಕೆ ಉಪಯೋಗ ಆಗುತ್ತೆ. ಆ ಥರ ಮಾಡಬೇಕು ಅಂತೇಳಿ ನಮಗೆ ಈ ಹಿರಿಯರು ಒಂದು ಇದು ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ಸ್ಪಂದಿಸಿ ಎಲ್ಲರೂ ಬಂದು ಇವತ್ತು ನಮ್ಮ ಈ ಕಾರ್ಯಕ್ರಮನ ಯಶಸ್ಸು ಮಾಡಿದ್ದೀರಾ. ಇದಕ್ಕೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಕುಮಾರ್ ಅವರೇ, ಡಾಕ್ಟರ್ MNV Rao ಅವರೇ, KP travels ಮಾಲೀಕರಾದಂಥ ನಮ್ಮ ಪ್ರಭಾಕರ್ ಅವರೇ, ರಮೇಶ್ ಅವರೇ, ಅರುಣ್ ರವರೇ, ಸುದರ್ಶನ್ ರವರೇ, ಇನ್ನೂ ಭಾಳ ಜನ ಇದ್ದಾರೆ. ಎಲ್ಲ ನಮ್ಮ ರೋಟರಿ ಸದಸ್ಯರೇ, ಆತ್ಮೀಯ ಆಟೋ ಮತ್ತು ಎಲ್ಲ ಚಾಲಕರೇ, ನಮ್ಮ ನಾರಾಯಣ ಹೃದಯಾಲಯದ ಸಿಬ್ಬಂದಿಗಳೇ, ಪತ್ರಕರ್ತ ಮಿತ್ರರೇ, ನಮ್ಮ ಸುರೇಶ್ ಕುಮಾರ್ ಅವರು ನನ್ನ ಕಾಲೇಜಿನ ಸಹಪಾಠಿ. KOLAR ನಲ್ಲಿ ಅವರು ಈ ತ್ರಿಚಕ್ರ ವಾಹನ ಸಂಘಕ್ಕೆ ಅಧ್ಯಕ್ಷರಾಗಿ ಭಾಳ ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ. ಹಾಗೆಯೇ ನನ್ನನ್ನು ಸಂಪರ್ಕಿಸಿ ಮುಳಬಾಗಿಲಿನಲ್ಲಿ ಕೂಡ ಏನು ಆಟೋ ಚಾಲಕರಿದ್ದಾರೆ ಮತ್ತು ಅಸಂಘಟಿತ ಕಾರ್ಮಿಕರಿದ್ದಾರೆ, ಇವ್ರನ್ನೆಲ್ಲರನ್ನೂ ಕೂಡ ಒಂದು ಇದಕ್ಕೆ ತಂದು ಏನು ಸರ್ಕಾರಗಳು ಏನೇನು ಸೌಲಭ್ಯಗಳನ್ನು ನೀಡ್ತಾ ಇವೆ, ಆ ಸೌಲಭ್ಯಗಳನ್ನು ಅವರಿಗೆ ವಿವರಿಸಿ ಹೇಳ್ತಕ್ಕಂಥದ್ದು, ಅದೇ ರೀತಿ ಅವರನ್ನು ನೋಂದಾಯಿಸ್ತಕ್ಕಂಥದ್ದು, ಅದರ ಅಂಗವಾಗಿ ಒಂದು ಹೃದಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಬೇಕು ಅಂತ ಹೇಳಿದಾಗ ನಾನು ಹೇಳಿದೆ, ನಮ್ಮ ರೋಟರಿ ಸಂಸ್ಥೆ ಇದೆ, ಅದರ ಅಧ್ಯಕ್ಷರು ಸತ್ಯಣ್ಣವರಿದ್ದಾರೆ, ಭೇಟಿ ಮಾಡಿ, ನಮ್ಮಲ್ಲಿ ಒಂದು ಒಳ್ಳೆಯ ಜಾಗ ಕೂಡ ಇದೆ, ಇದನ್ನು ಮಾಡಿ ಅಂತ ಹೇಳಿದಾಗ ಇವತ್ತು ಈ ಒಂದು ಹೃದಯ ತಪಾಸಣಾ ಶಿಬಿರ ನಡೀತಾ ಇದೆ.
ಒಂದನ್ನು ಪ್ರತಿ ಆರೋಗ್ಯ ಕಾಪಾಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಯಾಕೆಂತಂದರೆ ಮನೆಯ ಯಜಮಾನರಾಗಿದ್ದವರು ಕಷ್ಟಪಟ್ಟು ತಮ್ಮ ಕುಟುಂಬವನ್ನು ಪೋಷಿಸ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಮನೆಯ ಯಜಮಾನನಿಗೆ ಏನಾದರೂ ತೊಂದರೆ ಆದ ಪಕ್ಷದಲ್ಲಿ ಆ ಕುಟುಂಬ ಎಲ್ಲ ಬೀದಿಗೆ ಬೀಳುವಂಥ ಸಂದರ್ಭ ಇರ್ತದೆ. ಮನುಷ್ಯ ಹುಟ್ಟಿದಾಗಿಂದ ಕೂಡ ಸಾಯೋವರೆಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾನೆ. ಅದು ಮನುಷ್ಯನ ಹುಟ್ಟಿದ ಮೇಲೆ ಸ್ವಾಭಾವಿಕ. ಹಾಗಂತೇಳಿ ನಾವು ಕೈ ಚೆಲ್ಲಿ ಕೂರೋದಕ್ಕಾಗಲ್ಲ. ನಮ್ಮಲ್ಲಿರ್ತಕ್ಕಂಥ ತೊಂದರೆ ಬಂದಾಗ ಅದನ್ನು ನಿವಾರಿಸ್ಕೋಬೇಕಾಗ್ತದೆ. ನಾವು ಯಾವ ರೀತಿ ಸಂಕಟ ಬಂದರೆ ವೆಂಕಟರಮಣ ಅಂತೀವೋ, ಕಾಯಿಲೆ ಬಂದಾಗ ಡಾಕ್ಟ್ರ್ ಹತ್ರ ಹೋಗ್ಬೇಕು. ಇದು ನಾವು ಮಾಡಬೇಕಾಗಿರೋ ಕರ್ತವ್ಯ. ಅದರಲ್ಲಿ ಕೂಡ ಈ ಹೃದಯಕ್ಕೆ ಸಂಬಂಧಪಟ್ಟಂಥ ಏನು ಕಾಯಿಲೆಗಳಿದೆ, ಇದು ಬರೀ ಶ್ರೀಮಂತರಿಗೆ ಬರಬೇಕು, ಬಡವ್ರಿಗೆ ಬಂದರೆ ಭಾಳ ಕಷ್ಟ ಆಗ್ತದೆ. ಹೃದಯದ ಒಂದು ಆಪರೇಷನ್ ಅಂತಂದರೆ ಆಂಜಿಯೋಗ್ರಾಮ್ ಮತ್ತು ಇನ್ಯಾವುದೋ ಬೈಪಾಸ್ ಸರ್ಜರಿ ಇವೆಲ್ಲ ಕೇಳ್ತಾ ಇದ್ದರೆ ಭಯ ಆಗ್ತದೆ.
3 ಲಕ್ಷ 4
ಸ್ಟಂಟ್ ಹಾಕೋದು ಇವೆಲ್ಲ ಕೂಡ ಭಾಳಷ್ಟು ಖರ್ಚು ಬರ್ತಕ್ಕಂಥ ವೆಚ್ಚಗಳು. ಇಂಥದನ್ನು ನಾವು ಮುಂಜಾಗ್ರತೆ ವಹಿಸಿದ್ರೆ ಅದನ್ನು ನಾವು ತಡೆಗಟ್ಬೋದು ಮತ್ತು ಮುಂದಕ್ಕೆ ಹಾಕಿಡ್ಬೋದು. ಆ ಒಂದು ವಿಚಾರದಲ್ಲಿ ಈ ರೀತಿಯಾದಂಥ ಶಿಬಿರಗಳು ನಮಗೆ ಉಪಯೋಗ ಆಗ್ತವೆ. ಇದನ್ನು ಉಪಯೋಗಿಸ್ಕೋಬೇಕಾಗ್ತದೆ. ನಿಜನೇ ನಮ್ಮ ಚಲಪತಿಯವರು ಅಂದರು ಭಾಳ ಕಡಿಮೆ ಜನ ಬಂದಿದ್ದಾರೆ ಅಂತ. ಇದು ಪ್ರಪ್ರಥಮವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ ಸುರೇಶ್ ಕುಮಾರ್ ಅವರು ಮತ್ತು ನಮ್ಮ ಅಧ್ಯಕ್ಷರು. ಇದು ಮುಂದಿನ ದಿನಗಳಲ್ಲಿ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ಸುಮಾರು ಅವರ ಒಂದು ದೃಷ್ಟಿ 1000 ಜನವನ್ನು ನೋಂದಣಿ ಮಾಡೋ ಕಡೆ ಇದೆ. ನೋಂದಣಿ ಮಾಡಿದ ಮೇಲೆ ಬೃಹದಾಕಾರವಾಗಿ ಒಂದನ್ನು ಅವ್ರು ಮಾಡೋದಕ್ಕೆ ರೆಡಿ ಇದ್ದಾರೆ. ಇದನ್ನು ಉಪಯೋಗಿಸ್ಕೋಬೇಕಾಗಿರ್ತಕ್ಕಂಥವರು ಫಲಾನುಭವಿಗಳು. ಆಗಲೇ ಹೇಳಿದ್ರು ಅವರು, ಅನೇಕ ಅನುಕೂಲಗಳು ಸರ್ಕಾರದಿಂದ ಇದೆ ಅಸಂಘಟಿತ ಕಾರ್ಮಿಕರಿಗೆ. ಅಸಂಘಟಿತ ಕಾರ್ಮಿಕರು ಅಂದರೆ ಯಾರು ಸಂಘಟಿತರಾಗಿಲ್ವೋ ಅವರು ಅಷ್ಟೇ. ಅಂದರೆ ಆಟೋ ಡ್ರೈವರ್ಗಳು, ಕೂಲಿಗಳು, ಮೇಸ್ತ್ರಿಗಳು ಎಲ್ಲ ಬರ್ತಾರೆ. ಈ ಅಸಂಘಟಿತ ಕಾರ್ಮಿಕರು ಏನೇನು ಬೆನಿಫಿಟ್ಸ್ ಇದೆ ಅದು ಅವ್ರಿಗೆ ಗೊತ್ತಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಆ ಬೆನಿಫಿಟ್ಸ್ ಏನೇನಿದೆ ಅಂತ ಇವತ್ತು ನಮ್ಮ ಸುರೇಶ್ ಕುಮಾರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಂದಣಿ ಮಾಡಿಕೊಂಡು ಎಲ್ಲ ಕಡೆ ಇದನ್ನು ಪ್ರಚಾರ ಮಾಡಿ ಬೆನಿಫಿಟ್ಸನ್ನು ಉಪಯೋಗಿಸ್ಕೊಂಡ್ರೆ ಅದಕ್ಕಿಂತ ಒಳ್ಳೆ ಕೆಲಸ ಇನ್ಯಾವುದೂ ಇರಲ್ಲ. ಈ ಶಿಬಿರ ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ಟೈಮ್ಗೆ ನಾವು ಪಾಂಪ್ಲೆಟ್ಸು ಅದೆಲ್ಲ ಕೊಟ್ಟು ಅದರ ಪ್ರಚಾರವನ್ನು ಸಹ ಮಾಡ್ತೀವಿ ಅಧ್ಯಕ್ಷರ ನಾಯಕತ್ವದಲ್ಲಿ. ಅದರ ಒಂದು ಕ್ಯಾಂಪ್ನ ಉಪಯೋಗ ಸಹ ನಾವು ಪಡ್ಕೋಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಬೇಡ್ಕೊತಾ ಇದ್ದೀವಿ. ಒಳ್ಳೆಯ ಸರ್ಜನ್ ಅವತ್ತಿನ ದಿವಸ ಬರ್ತಾಯಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಯಾರು ಎಲ್ಲಿ ಮೂರ್ಛೆ ರೋಗ ಇರ್ತಕ್ಕಂಥ ಯಾರಾದರೂ ಪೇಷಂಟ್ಸ್ ಇದ್ದರೆ ಅವ್ರನ್ನ ಅವತ್ತಿನ ದಿವಸ ಕರ್ಕೊಂಬರ್ಬೇಕು. ಅದು ಯಾವ ಸ್ಥಳದಲ್ಲಿ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ.
ಆದಮೇಲೆ DL ತಗೊಳ್ಳೋದೇ ಭಾಳ ಕಷ್ಟ ಆಗ್ತಾಯಿದೆ. ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಳೋದು, ಟೂ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಕಾರ್ದು ಇರ್ಬೋದು, ಇನ್ನೊಂದು ಇರ್ಬೋದು. ಮೊದಲೆಲ್ಲ ಒಂದು ಅರ್ಜಿ ಕೊಟ್ಟು RT ಆಫೀಸ್ಗೆ ಹೋಗಿ ಬರ್ಸ್ಕೊಂಡ್ ಬರ್ಬೋದಾಯ್ತು. ಇವಾಗೆಲ್ಲ ಆನ್ಲೈನ್ ಬಂದಿರೋದ್ರಿಂದ ಭಾಳ ಕ್ಲಿಷ್ಟ ಆಗ್ತಾಯಿದೆ. ಪಡ್ಕೊಳ್ಳೋದೇ ಹೇಗೆ ಅಂತ ಗೊತ್ತಿಲ್ಲ. ಅದನ್ನು ಶಾಲಾ ಕಾಲೇಜುಗಳ ಮುಖಾಂತರ ಮೊದಲು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತೇಳಿ ನಮ್ಮ ನಾಗರಾಜ್ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಿಮ್ಮ ಕಾಲೇಜಲ್ಲೇ ಫಸ್ಟ್ ನೀವು ನಮಗೊಂದು ಅವಕಾಶ ಕೊಟ್ಟಿದ್ದೆ ಆದರೆ ಇಲ್ಲೇ ಬಂದು ವಿದ್ಯಾರ್ಥಿಗಳಿಗೆ, ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ 18 ವರ್ಷ ಮೇಲ್ಪಟ್ಟಂಥ ವಿದ್ಯಾರ್ಥಿಗಳಿಗೆ ಲೈಸೆನ್ಸ್ ಪಡ್ಕೊಳ್ಳೋದ್ರ ಬಗ್ಗೆ ಅರಿವನ್ನು ಮೂಡಿಸಿ ಅಲ್ಲೇ ಲರ್ನಿಂಗ್ ಲೈಸೆನ್ಸ್ನು ಕೊಡಿಸುವಂಥ ವ್ಯವಸ್ಥೆ, on the spot learning licence ಕೊಡುವಂಥ ವ್ಯವಸ್ಥೆಯನ್ನು ಮಾಡೋದಕ್ಕೂ ಸಹ ನಾವು ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ.
hello, ఏం ఎంతసేపు ఉండేది
ನಮ್ಮ ನಾಗರಾಜ್ ಅವರು ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಲ್ಲಿ ಅದನ್ನು ಸಹ ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಪ್ರಾಥಮಿಕವಾಗಿ ಅಂದರೆ ಪ್ರಥಮ ಅದನ್ನು ಯಾರನ್ನೂ ಮಾಡಿಲ್ಲ.
12కి వచ్చేస్తాను.
ಇವತ್ತು ಮಾಡಿಫಿಕೇಷನ್ ಆದಮೇಲೆ ಲೈಸೆನ್ಸ್ ತೊಗೊಳ್ಳೋದು ಭಾಳ ಕಷ್ಟ ಆಗಿದೆ.
ఏమో చెప్పే చూస్తాను కానీ.
ಅದನ್ನು ಮಾಡೋದಕ್ಕೆ ನಾವು ಏರ್ಪಾಡು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಅನೌನ್ಸ್ ಮಾಡೋಕ್ಕೆ ಇಷ್ಟಪಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.